ಅಂದ್ರೆ ನಾ ಬ್ಯಾಂಕಿಗೆ ಹೋಗಿಲ್ಲ ರೀ ಮೇಡಮ್.
ತಡಕ ತಡಕ ಹಂಗ್ ಬೇಡ ಎಡಗ.
ನನಗ್ ಕತಿ ಬೇಡಮ್ಮ.
ನಮ್ದು ಇದು ಕಮ್ಮಿ ಆಗ್ಯಾದ್ರಿ ಮೇಡಮ್.
ಮೊನ್ನೆನೂ ಹಂಗೆ ಹೇಳೋಗಿ
ನಮ್ದು ಇದು ಮೇಡಮ್, ಇದು ಆಗ್ಯಾದ್ರಿ ನಮ್ದು, ಅದು ಚೆಕ್ ಖಾಲಿ ಆಗ್ಯಾದ್ರಿ.
ನೀವು ಅಮ್ಮ, ಮೊನ್ನೆನು ಒಂದ್ ನಿಮಿಷ, ಮೊನ್ನೆನು ಹಂಗೆ ಸುನೀತಾ ಹಂಗಲ್ಲ, ಮೊನ್ನೆನು ಅದೇ ತರ
ಮನ್ಯಾಗಿದ್ದು ದುಡ್ಡು ತಂದಿನ್ರಿ ನಾನು.
ಅಲ್ಲ,
ಇವಾಗ ಇದು
ಹೇಳಿದ್ದೀನಿ.
ಈಗ ಎಲ್ಲಾರ್ದ
ಬರ್ದು ಕೊಟ್ಟು ಬಂದೀನ್ರಿ, ಆದ್ರೆ ಹೋಗ್ರಿ.
ನನಗ್ ಗೊತ್ತಿಲ್ಲ, ಮೊನ್ನೆನು ಅದೇ ತರ ಕತೆ ಹೇಳಿ ಹೋಗಿದ್ದೀನಿ.
ಮತ್ತೆ ಅಂದ್ರೆ ಏನ್ರಿ ಮೇಡಮ್, ನಾವ್ ಹೆಂಗಾದ್ರೆ ನಿಮ್ ಕೊಡಲ್ಲ ಅಂದೀವಿ ಏನ್ರಿ ಮೇಡಮ್? ಮತ್ತೆ
ಏನ್ ನೀನ್ ಈಗ ಏನ್ ಕೊಡ್ಬೇಕನ್ನೋದೈತೆ, ಜಗಳ ಮಾಡ್ಬೇಕನ್ನೋದೈತೆ?
ಮೇಡಮ್ ಜಗಳ ಆಡಲ್ಲ ರೀ, ನಾವ್ ಜಗಳ ಆಡೋ ಮಂದಿನೇ ಅಲ್ಲ ರೀ.
ನೀನ್ ಏನ್ ಮಾತಾಡಕತ್ತಿ? ನೀನ್ ನಾಲ್ಕು ಮಂದಿ ಹೆಂಗ್ ಮಾಡಕತ್ರ ಅರ್ಥ ಆಗ್ತೈತಮ್ಮ. ನಾನು ಹೆಚ್ಚಿಗೆ ಮಾತಾಡಲ್ಲ ಅಮ್ಮ.
ಐದ್ನೂರು ಕೊಟ್ಟಿರ ಬೇರೆ.
ತಾಂಬರ ಮೇಲೆ ಯಾರು?
ಹ್ಮ್ ಅದು ಬ್ಯಾರೆ. ಮತ್ತೆ ಇದ್ರಾಗ ನಮ್ಗೆ ಕಡಿಮೆ ಹಾಕಿರಲ್ಲ, ಏನ್ ಭಾಗ
ಅಲ್ಲ, ಮೂರ್ ಮೂರು ವರ್ಷದಿಂದ ಹದಿನೆಂಟು ನೂರ ಹದಿನೆಂಟು ನೂರ ಎಲ್ಲಿಂದ ನಮ್ಗೇನ್ ಅಷ್ಟೊಂದು ಹಾಕ್ಯಾರ್ರಿ ದುಡ್ಡು ಮೇಡಮ್?
ಏನಮ್ಮ? ಅಲ್ಲಮ್ಮ, ಈಗ ತೋರಿಸ್ತೀನಿ ಬನ್ನಿ, ನಿನ್ಗೆ ಹಾಕಿದ್ ಬಾ ಬೈ ಬಾ.
ಆಯ್ತ್ರಿ,
ಸ್ವಲ್ಪ
ಹೋದ್ರಿ. ಮತ್ತೆ ನಾವ್ ತಂದ್ ಹಾಕಿದ್ ಎಲ್ಲಿರಿ ಮೇಡಮ್?
ಏ ಅಮ್ಮ, ತಾಂಬರಮ್ಮ.
ನೀವ್ ಅಷ್ಟೇ ಅಂತೀರಿ ಸರ್.
ಏ ಅಮ್ಮ, ನೀನ್ ಬಾ ಇಲ್ಲಿ ನನ್ಗ.
ಕೇಳ ಸರಿಗನ್ ಕೇಳ್ಬಿಡಮ್ ನೋಡ್ರಿ. ಮತ್ತೆ ಮತ್ ನಾವ್ ತಂದಿದ್ ಹಾಕಿದ್ ಏನ್ರಿ ಮೇಡಮ್?
ಆಯ್ತು, ನೀ ಕೇಳಿ ಇಲ್ಲಿ. ನೀ ಈಗ ಇರ್ಲಿಕ್ಕ ಒಂದ್ ನಿಮಿಷ ಕೇಳು.
ಅಲ್ಲ ರೀ, ನಾವ್ ಕೇಳಿದ್ ಏನ್ರಿ ಮತ್ತೆ?
ನಾ ನೀನು ಸರ್ಗೆ ಕೇಳು, ನಾಲ್ಕು ವರ್ಷ ರೊಕ್ಕ ಕೊಡು, ನಾನ್ ಸರ್ಗೆ ಕೊಡ್ತೀನಿ, ವಾಪಸ್ ಕೊಡು.
ಅಲ್ಲ ರೀ ಮೇಡಮ್, ಇಲ್ಲಿ ಕೇಳ್ರಿ ಮೇಡಮ್.
ನೀನು ಬೇಡ ಬೇಡ ಆಯ್ತಾ? ಅಲ್ಲಮ್ಮ, ಒಂದ್ ನಿಮಿಷ. ಜನವರಿ ಫೆಬ್ರವರಿ, ಏ ಡಿಸೆ ಅಮ್ಮ ಒಂದ್ ನಿಮಿಷ.
ಸರ್ ಬರ್ಲಿ, ನಾವ್ ಹೋಗೋಣ ನೋಡ್ರಿ ಮತ್ತೆ ಎಲ್ಲ.
ಡಿಸೆಂಬರು ಜನವರಿಯಲ್ಲಿ ಮೊಟ್ಟೆ ಬಿಲ್ ಬಂತಲ್ಲ, ಯಾರಿಗಾದ್ರೂ ಕೇಳಿದ್ದ ನನಗೆ ಒಂದ್ ರೂಪಾಯಿ?
ಮೇಡಮ್, ನೀವೇನಂದಿರಿ? ನೀವ್ ಮನ್ಯಾಗ ಯಾರಿಗ ಅನ್ನಬೇಡ್ರಿ, ಎರಡ್ ಸಾವಿರ
ಮೊಟ್ಟೆ ಬಿಲ್ ಅದ್ರಾಗ ಇದ್ದಿದ್ದು ಅಷ್ಟನ
ಅದು ಯಾವಾಗಂದು ಅಕ್ಟೋಬರ್ದಾಗ
ಅಂತ ನಾ ಏನ್ ಅಂದಿಲ್ಲ ರೀ ನಿಮ್ಗೆ.
ಹಾಕಲ್ ತಗೋರಿ, ಇನ್ನ ಕಡಿಮೆನೆ
ಅಮ್ಮ ಹೇಳ್ರಿ,
ಅಲ್ಲ ಮೇಡಮ್,
ಬಂದಾವ್ರಿ ಮೇಡಮ್.
ಅಕ್ಟೋಬರ್ದಾಗಿಲ್ಲ,
ನಮ್ ಓಚರ್ ಪ್ರಕಾರ ಕೇಳಿದ್ರ
ಇವತ್ತಿಗೆ ಏನ್ ಅಂದೀವ್ರಿ ನಾವು?
ಅಕ್ಟೋಬರ್ದಾಗ ತಗೊಂಡ್ ನಾನು.
ನಾವ್ ಒಂದ್ ಮಾತನ್ನ ಯಾರ ಮುಂದ ಏನ್ ಅನ್ನಕ್ ಹೋಗಲ್ಲ ರೀ
ಏ ನನ್ ಕತಿ ಬೇಡ. ಈಗ ನನಗ ಅಕ್ಟೋಬರ್ದಾಗ ತಗೊಂಡಿನಿ ಅದನ್ನ. ನಾ ಹೇಳೋದು ಅರ್ಥ ಮಾಡ್ಕೊ ನೀನು.
ಮೇಡಮ್. ಇಲ್ಲಿ ನೋಡ್ರಿ, ನೀವ್ ಹೇಳಿದ ಕೇಳ್ಬೇಕು, ನಾವ್ ಹೇಳಿದ್ ಕೇಳಲ್ಲೇನ್ರಿ ಮತ್ತೆ?
ನಾನ್ ಹೇಳೋದ್ ಕೇಳಮ್ಮ. ಡಿಸೆಂಬರ್ ಡಿಸೆಂಬರ್ ಜನವರಿ ಕೇಳಿದ್ದೆ ನಾನು ಯಾರನ್ನ?
ಮೇಡಮ್, ನೀವು ಅದ್ರಾಗ ಹೇಳಿದಷ್ಟು ನಮ್ಗೆ ರೊಕ್ಕ ಬಂದಿರಲ್ಲ ಮೇಡಮ್.
ಒಂದ್
ಹಾಕಿಲ್ಲ ರೀ
ನಮ್ಗೆ ಇನ್ನ
ನಿಮಿಷ
ಮೇಡಮ್, ನೀವ್
ಐದ್ನೂರ ಆರ್ನೂರ್ ಕಡಿಮೆನೆ
ತಗೋ ಇಲ್ಲಿ
ಹಂಗಂತೀರಿ.
ಹಾಕ್ಯಾರಿ, ಲೆಕ್ಕ ಮಾಡ್ರಿ ಬೇಕಿದ್ರೆ.
ಇಲ್ಲಿ ಬಾ ನಿಂದು ಬಾ, ಇಲ್ಲಿ ಬಾ, ನಿಂದು ಬಾ.
ನಾವ್ ಜಗಳ ಆಡೋರಲ್ಲ ರೀ ಮೇಡಮ್.
ಬೇಡ ಬೇಡ ಬಾ. ಯಾರ್ದು ಬಾ ಅಮ್ಮ, ಇಲ್ಲಿ ಬಾ. ಇದ ಸುನೀತಂದ್ ಯಾರ್ದು? ಮೂರು ಮಾಡ, ಮತ್ತೆ ಎಷ್ಟು ಮಾಡ ಇಂಟ ಬಾ. ಮೊಟ್ಟೆ ಎಷ್ಟು?
ಭಾಗ ಅಂದ್ರೆ ಏನ್ರಿ ಮೇಡಮ್? ನಾವು ಸುಮ್ನೆ ಬರೆಯಲ್ ತಗೋರಿ ರಿಜಿಸ್ಟರ್.
ಅಲ್ಲ ರೀ, ಭಾಗ ಮಾಡಕಂದ್ರೆ ಮೇಡಮ್ ಹೆಂಗ್ರಿ?
ನಾವು ಓಚರ್ ಎಲ್ಲಿಂದ ಹಚ್ಚಮ್ರಿ,
ಐನೂರ
ಸಾವಿರ ಕೊಡಂದ್ರ
ರಿಜಿಸ್ಟರ್ ಎಲ್ಲಿಂದ ಬರೆಯಮ್ರಿ?
ಇಪ್ಪತ್ತೆಂಟು
ಕೈಯಿಂದ ಕೊಟ್ಟಿರಿ ಮೇಡಮ್, ಆಯ್ತಂತೀವಿ.
ಹಿಂಗೆ ಕುಂತಿದ್ದಲ್ಲ, ಏನ್ ಬರೀತಿ? ಓಚರ್
ಪ್ಲಸ್ ಮತ್ತೆ
ನಾವ್ ಸಣ್ಣ ಪೇಮೆಂಟ್ ಇದ್ರೆ
ಇಸ್ಕೋ, ರೊಕ್ಕ ಕೊಟ್ಟಿದ್ದಲ್ಲ, ಎಲ್ಲಿಂದ ಬರೀತಿ? ಹಿಂಗೆ
ನಲವತ್ನಾಲ್ಕು.
ಸಾಯ್ಸಂತೀರಿ ಮೇಡಮ್ ನೀವ್ ಹೆಂಗನಂದ್ರಿ?
ರೊಕ್ಕ ಕೊಟ್ಟು ಕುಂತಾಳ ಗಪ್ಪನ.
ಎಷ್ಟು? ಎರಡ್ನೂರ ತೊಂಬತ್ನಾಲ್ಕು
ಯಾರ್ ಮಾತಾಡಿದವ್ರು ನಿಷ್ಠುರ ಆಗ್ತಾರ.
ಹಾ, ಎಲ್ಲ ಸುಳ್ಳು
ಎಲ್ಲ ರೊಕ್ಕ ಬಸ ಬಸ ಕೊಟ್ಬಿಟ್ರಿ, ಓಚರ್ ಎಲ್ಲಿ ತಂದ್ ಹಚ್ತೀವಿ?
ಪ್ಲಸ್ ಎರಡ್ನೂರ ತೊಂಬತ್ನಾಲ್ಕು, ಎಂಟುನೂರ ಎಪ್ಪತ್ತೆರಡು.
ಅಲ್ಲ, ನಮ್ಗೆ ನಲವತ್ತು ಐವತ್ತೈದು ಸಾವಿರ
ಹಾ,
ಅಮ್ಮ
ಹಾಕ್ಯಾರ ಆಯ್ತಾ? ಹಾ, ಏಳು ಸಾವಿರ ಹಾಕ್ಯಾರ, ಅದಕ್ಕೆ
ಎಲ್ಲಿ ಹಚ್ಕೊಂತಾಳ ಮತ್ತೆ? ನಿಮ್ ಕಾಪಿ ಕೊಟ್ಟು ಹೋಗ್ರಿ ಮೊಟ್ಟೆ.
ಅದ್ರಾಗ ರೊಕ್ಕನೇ ಉಳ್ದಿಲ್ಲ.
ಮೇಡಮ್ ಇಲ್ಲಿ ನೋಡ್ರಿ, ನಮ್ಗೆ ನಲವತ್ತೈದು ಸಾವಿರ ಹಾಕ್ಯಾರೇನ್ರಿ?
ಏನ್ ಹೇಳು? ಏನಮ್ಮ?
ನಾವೇನ್ ಜಗಳ ಆಡಲ್ಲ ರೀ ಮೇಡಮ್.
ನನಗ ಕಬ ಕಬ ಮಾಡ್ಬೇಡ, ಬಾಯಿ ಮುಚ್ಕೊ. ಏನ್ ಹೇಳು ಸುಮ್ಮನೆ ಇಲ್ಲಿ.
ಆಯ್ತು, ಬಾಯಿ ಮುಚ್ಕಂದ್ರೆ ನಾವ್ ಹೆಂಗ್ರಿ ಮೇಡಮ್?
ಏನ್ ಈಗ ಹೇಳಿ, ಇದೇನು?
ಬಾಯಿ ಮುಚ್ಚಂತಾರೇನ್ರಿ? ನಿಮ್ ಸರಿ ಸಮಾನ ಮಕ್ಕಳು ಇದೀವ್ರಿ ಮೇಡಮ್, ಅನ್ಬೇಡ್ರಿ ನೀವು.
ಹಾ ಆಯ್ತು, ಇಲ್ಲ ಒಂದ್ ನಿಮಿಷ, ನಾನ್ ಲೆಕ್ಕ ಮಾಡಿ ತೋರ್ಸಕತ್ತೀನಿ.
ಇದೇನ ಅದೇ ಅನ್ರಿ ನೀವು, ಅನ್ಸಂತೀವಿ ನಾವು.
ಅಲ್ಲಮ್ಮ, ಈಗ ಎಷ್ಟು ಕಬಸ್ತೀಯಲ್ಲ ನೀನ್ ಯಾಕ?
ಕಸಲ್ಲ ರೀ ಮೇಡಮ್, ಕೊಡ್ತೀವ್ರಿ.
ಈಗ ನೀ ಕೊಡ್ಬೇಕನ್ನೋದು ಐತಿಲ್ಲ, ಇದಕ್ಕೆ ಎದ್ದೋಗ್ಬಿಡು, ಬೇಡ ಹೋಗ್, ಹೋಗ್ಬಿಡು,
ನಾ ತಕೊಂಬಂದಿಲ್ಲ ಅಕ್ಕ,
ಮೇಡಮ್,
ಹೋಗ್ಬಿಡು.
ಚೆಕ್ ಖಾಲಿ ಆಗ್ಯದ, ಇವಾಗ ಬರ್ದು ಕೊಟ್ಟು ಬಂದಿನಿ ನಾನು.
ರೊಕ್ಕ ಕೊಡ್ತೀವ್ರಿ ನಾವ್. ಓಚರ್ ಎಲ್ಲಿಂದ ತಂದ್ ಹಚ್ಚಮ್ರಿ? ಏನ್ ಬರೇಮ್ರಿ?
ಮನ್ಯಾಗಿದ್ದು ರೊಕ್ಕ ತಂದಿನಿ ಮೇಡಮ್ ಹಂಗ ಅನ್ನಕತ್ರ
ಏನಮ್ಮ,
ಓಚರ್ ಎಲ್ಲಿಂದ ತಂದ್ ಬರೇಮ್ರಿ?
ಏನ್ ಮಾಡ್ಬೇಕು ಹೇಳು?
ನೀವು ಅದು ಅಂಗನವಾಡಿ ಏನು ತಿನ್ನೋದೇ ಇಲ್ಲ ನೀವು.
ತಿನ್ನೋದಲ್ರಿ, ನಮ್ಗೆ ಏನ್ ಬರ್ತದ್ರಿ? ತಿನ್ನೋದ್ ತಿನ್ನೋದ್ ಅಂತೀರಲ್ರಿ, ಅಲ್ರಿ?
ನೀವು ಮೇಡಮ್ ಸಣ್ಣ ಪೇಪರ್ ನಮ್ಗೆ ಏನ್
ಏನ್ ಬರ್ತದ್ರಿ?
ನಿಮಿಷ, ಒಂದ್ ನಿಮಿಷ ಕೇಳು,
ಬರಲ್ಲ ರೀ ಮೇಡಮ್.
ಹ
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳು ನಿನ್ನ.
ಅಲ್ರಿ ಮೇಡಮ್, ಓಚರ್ ಎಲ್ಲಿಂದ ತಂದ್ ಹಚ್ಚಮ್ರಿ? ನಾವ್ ನಾವ್ ತಂದ್ ಹಾಕಿವಂದ್ರೆ
ಈಗ ಒಂದ್ ನಿಮಿಷ, ಎಂಟ್ನೂರ
ನಾನ್ ಅದೇ
ಬೇಡ ಅಂತೀರಿ ಓಚರ್ ತೋರ್ಸಿದ್ರೆ.
ಎಪ್ಪತ್ತೆರಡು ನೋಡು, ನೋಡು ಒಂದ್ ನಿಮಿಷ ಕೇಳು.
ಮತ್ ನೀವು ಹಿಂಗ್ ರೊಕ್ಕ ತಗೊಂಡ್ರೆ ನಾವ್ ಓಚರ್ ಎಲ್ಲಿಂದ ತಂದ್ ಹಚ್ಚಮ್ರಿ?
ರೇಷನ್ ಏನಾದ
ನೀವೆಲ್ಲ ಎಲ್ಲಿಂದ ತಂದ್ ಹಚ್ತೀರಿ? ಯಾರ್ ಮಾತಾಡಲ್ಲ.
ಅಲ್ಲೇನದು ಆಯ್ತಿನ ಒಂದ್ ಅದ್ರ ತಿನ್ನೋದಿಲ್ಲ ತಿನ್ನೋದಿಲ್ಲ ತಿನ್ನೋದಿಲ್ಲ
ಏ,
ಕುಂದ್ರ ಕುಂದ್ರ ನಾ ಕುಂದ್ರ
ತಿನ್ನೋದಿಲ್ಲ. ಏ ಯಾರಂತಿಲ್ಲ ತಾಯಿ, ಬ್ಯಾಡ ಅಂದ್ರ ರಾಜೀನಾಮೆ
ನಮ್ಗೆ ಯಾಕೆ ಬರಲ್ಲ?
ರೇಷನ್.
ಬಿಡ್ತೀವಿ, ಎಲ್ಲ ವಸ್ತು ತಗೊಂಡು ತಾವೇ ಚಾರ್ಜ್
ಕೊಡಂದ್ರ ತಮ್ಗೆ ಕೊಟ್ಟೆವು.
ಮತ್ ನಾವ್ ಫೋನ್ ಹಚ್ಚಿದ್ರೂನು
ಮಾಡ್ಕೊಂಡು.
ಹಾ, ಹೌದು, ನಮ್ ಕೈಲಿ ಆಗಲ್ಲ.
ಬರಲ್ಲ. ಈಗ ಮೂರ್ ದಿನ ಆಯ್ತು ಹಚ್ಚಕತ್ತೀನಿ, ಇನ್ನ ನಾಳೆ ಬರ್ತೀನಿ ನಾಡ್ದು ಬರ್ತೀನಿ
ಆಮೇಲೆ ಬೇಡವ ಯವ್ವ, ಯಾ ನೌಕರಿ ಹೋದ್ರ ಮುಂಡ
ಇವಾಗ ಏನಿಲ್ಲ, ಇದ್ಯಾ
ನಾಳೆ
ಮುಚ್ಕೊಂಡು ಹೋಗ ಇಲ್ಲ
ನೌಕರಿ
ಮತ್ತೆ ಅದೇ ಹೇಳ್ತೀವಲ್ಲ.
ನಾವು.
ಈಡ್ ರೊಕ್ಕ ಕೊಡು, ಈಡ್ ರೊಕ್ಕ ಕೊಡು ಅಂದ್ರು.
ಹೌದಲ್ಲ.
ಏನವ, ನೀವೇನ್ ಮಾತಾಡ್ಕೊಂಡ್ ಬಂದಿರ?
ನಾವ್ ಮಾತಾಡ್ಕೊಂತಲ್ರಿ ಮೇಡಮ್, ಹೇಳಕತ್ತೀವ್ರಿ ಮೇಡಮ್.
ಗದ್ದಲ ಮಾಡಕತ್ತೀರಲ್ಲ, ಏನ್ ದಬ್ಬಾಳಿಕೆ ತೋರ್ಸಕತ್ತೀರ?
ನಾವ್ ದಬ್ಬಾಳಿಕೆ ಮಾಡಕ್ಕೆ ನಾವ್ ಡ್ಯೂಟಿ ಮಾಡವ್ರಿ ದಿನ ಎದ್ರೆ ನಿಮ್ ಮುಖನೇ ನೋಡವ್ರಿ. ಡ್ಯೂಟಿ ನಾವ್ ದಬ್ಬಾಳಿಕೆ ಮಾಡಿದ್ರೆ ನಮ್ದೇನ್ ಇದು ಇಲ್ರಿ ಮೇಡಮ್.
ಇಲ್ಲವ, ಒಂದೇ ಸಲ ವಿಸಿಟ್ ಬಂದ್ರ ನಿಮ್ ಮನೆ ಬರ್ತ ಕೇಂದ್ರದಾಗಿರ್ಲಿಲ್ಲ ಹೋಗ್ಬೇಕೇನ?
ಮೇಡಮ್ ಒಂದೊಂದ್ ದಿನ ಒಂದ್ ಹತ್ತು ನಿಮಿಷ ಹದಿನೈದು ನಿಮಿಷ ಲೇಟ್ ಆಗ್ತದೆ, ಎಲ್ಲ ಕರೆಕ್ಟ್ ಮಾಡಕತ್ತಾರೇನ್ರಿ ಮೇಡಮ್?
ಮೇಡಮ್ ಇವಾಗ ನೋಡ್ರಿ, ನಾವು ತಂದು ಹಾಕಿದ್ರೆ
ಯಾರು ಮತ್ತೆ ಇವ್ರಲ್ಲ ಇರೋದಲ್ಲ ಉಳ್ದವ್ರು.
ಕೇಂದ್ರದಾಗ ಇರಲ್ಲ ಅಂತ ಹೇಳ್ತಿರಲ್ರಿ ಮೇಡಮ್.
ನಾನು ಹೋಗಿ ಕೇಳಲ್ಲ.
ಯಾರು ಇರ್ತಾರ್ರಿ? ಮತ್ ನಾವೇನ್ ಮನೆಗಿದ್ವಿ ಏನ್ರಿ? ಬರಕತ್ತಿದ್ರಿ. ಮತ್ ನೀವ್ ಗಾಡಿ ಮೇಲೆ ಹೋಗಿದ್ರಿ ಒಂದ್ ಹತ್ತು ಹದಿನೈದು ನಿಮಿಷ ಲೇಟ್ ಆಗ್ತದ್ರಿ, ಎಲ್ಲಾರು ಕರೆಕ್ಟ್ ಮಾಡ್ತಾರೇನ್ರಿ?
ಅಮ್ಮ, ನೀವು ಅಮ್ಮ ನೀವು ಒಂದ್ ನಿಮಿಷ ರೊಕ್ಕ ನಿಮ್ ಕಡೆ ಒಯ್ರಿ.
ಮೇಡಮ್ ಇಲ್ಲಿ ನೋಡ್ರಿ, ನಾವು ತಂದು ಹಾಕಿದ್ರೆ ಆದ್ರಿ ಅದು.
ನಾನು ನಾನು ಏನ್ ಮಾಡೋಕ್ ಮಾಡ್ತೀನಿ, ನೀವು ತಗೊಂಡು ವಾಪಸ್ ನೀವು ತಗೊಂಡು ಇಲ್ಲ ಒಯ್ದು ಇಲ್ಲ ನೀವ್ ಹೋಗ್ಯಂತ ಇಲ್ಲ
ನಾವ್ ರೊಕ್ಕ ಒಯ್ಯೋದಲ್ರಿ, ನಿಮ್ಗೆ ಹೇಳಕತ್ತೀರಿ. ನಾವ್ ಹೋದ್ಸಲ ಎಲ್ಲಿಂದ ತಂದ್ ಹಚ್ಚಮ್ರಿ? ಮತ್ ನಾವ್ ತಂದ್ ಹಾಕಿ ಹೋದ್ಸಲ ಅದು ತೋರ್ಸಿದ್ರ ಇಲ್ಲ ಅನ್ನಕತ್ತೀರಿ
ನಾವು ತಂದು ಹಾಕಿದ್ರೆ ಆದ್ರಿ ಮೇಡಮ್.
ನೀ ಏನ್ ಕರ್ತವ್ಯ ಮಾಡ್ತೀನಿ ನೀನು?
ಮೇಡಮ್. ಅಲ್ರಿ ಮೇಡಮ್, ನಾವ್ ಹೋದ್ಸಲ ನಾವ್ ಜಗಳ ಮಾಡಕತ್ತೀರಿ ಮೇಡಮ್.
ನೀನು ಜಗಳ ಮಾಡ್ತೀಯಾ? ನೀ ಬಾಯಿ ಮುಚ್ತಿಲ್ಲ ಮೊದ್ಲು.
ಈಗ ನಾವ್ ತಂದ್ ಹಾಕಿವಂದ್ರೆ ಇಲ್ಲ ಅನ್ನಕತ್ತೀರಿ, ಅದು ಹೋದ್ಸಲ ಹಚ್ಚಲ್ಲ ಅನ್ನಕತ್ತೀರಿ. ಮತ್ತೆ ಈಗ ನೀವು ರೊಕ್ಕ ತಗೊಂತೀರಿ, ಹೋದ್ಸಲ ಎಲ್ಲಿಂದ ಹಚ್ಚಮ್ರಿ ನಾವು?
ನಾವು ತಂದಿಲ್ಲ ಅಂದಿರಿ ಮೇಡಮ್, ಚೆಕ್ ಮಾಡೋದ್ರಿ ಮೇಡಮ್.
ಅಮ್ಮ, ಎಲ್ಲಕ್ಕಂದ್ರು ಒಂದ್ ವರ್ಷ ಆಯ್ತು ತಿನ್ನಕತ್ತಿ ಒಬ್ರಲ್ಲ ನೀ ಅಂತ.
ರಾಣಿ ಬರ್ಲಿಲ್ಲಲ್ಲ ರಾಣಿ.
ಯಾರ್ ತಿನ್ನಕತ್ತೀವ್ರಿ ಮೇಡಮ್?
ಮೇಡಮ್ ನಮ್ಗೆ ಸಿಗಲ್ಲ.
ಮೊಟ್ಟೆ ತಂದ್ ಹಾಕ್ರಿ ಅಂತ ನೀವೇ ಹೇಳ್ತಾವ್ರಿ, ಮೊಟ್ಟೆ ತಂದ್ ಹಾಕ್ಬಿಡ್ತೀವಿ, ಮತ್ತೆ ಹಿಂಗೆ ಮಾಡ್ತೀರಲ್ರಿ ಮೇಡಮ್.
ಬರ್ರಿ ಯವ್ವ, ಜಲ್ದಿ ಬರ್ರಿ.
ಯಾವತ್ತಿದು?
ಫೆಬ್ರವರಿ ತಿಂಗಳದ್ರಿ ಮೇಡಮ್. ನೀವೇ ಮೊಟ್ಟೆ ಹಾಕ್ಲಾರ್ದಿದ್ದು ನೀವೇ ಮಾಡಿ ಒಂದೇ ಹಾಕಿದ್ರಿ, ನಾವೇನ್ ಮಾಡಂದ್ರಿ ಮೇಡಮ್?
ಹಾ, ಮತ್ತೆ ಹಾ ಫೆಬ್ರವರಿ ಕೊಡು. ಮತ್ತೆ ಇಲ್ಲದ ಒಂದೇ. ನೀವು ಒಂದ್ ನಿಮಿಷ ನಾನು ಹೇಳೋದ್ ಕೇಳು. ನಿನಗ ಜಗಳ ಬೇಕಾಗ್ಯದ?
ಮೇಡಮ್ ಜಗಳ ಆಡಕ್ ಹಾಕ್ರಿ, ನಾವೇನ್ ಒಂದಿನ
ನಿಂದೇನ್ ಸುದ್ದಿ?
ನಮ್ಗೇನ್ ಜಗಳ ಇಲ್ರಿ ಮೇಡಮ್. ಜಗಳ ಆಡಿದ್ರೆ ನಿಮ್ ಜೊತೆಗೆ ನಾವ್ ಕೆಲ್ಸ ಮಾಡೋದ್ ಬಿಡಕ್ ಆಗಲ್ರಿ. ನಾವ್ ದಿನ ಎದ್ ಮತ್ತೆ ಕೆಲ್ಸನೇ ಮಾಡ್ಬೇಕಾಗ್ತದ್ರಿ.
ಈಗ ಒಂದ್ ಒಂದ್ ನಿಮಿಷ ಅನ್ಯಾಯ ಬೇಡ.
ನಾವ್ ತಂದು ಕೊಡ್ತೀವಿ ಮೇಡಮ್. ಆದ್ರೆ ಇವಾಗ ನಮ್ ಚೆಕ್ ಬುಕ್ ಕೊಟ್ಟಿಲ್ಲ ರೀ ಮೇಡಮ್, ತಂದು ಕೊಡ್ತೀವಿ.
ಯಾವಾಗ ಕೊಡ್ತಿ?
ಇವಾಗ ಚೆಕ್ ಬುಕ್ ಕೊಟ್ಟ ಕೊಡ್ತೀವಿ ಮೇಡಮ್.
ಇವತ್ತು ಬ್ಯಾಂಕಿಗೆ ಹೋಗಿದ್ದಿಲ್ಲ ಬೆಳಗ್ಗೆ ನಾನು ನೋಡಿದ್ದಿಲ್ಲ.
ಹೋಗಿದ್ರೆ ಚೆಕ್ ಬುಕ್ ಕೊಟ್ಟು ಬಂದಿನಿ ನೋಡ್ರಿ, ಇದು ಸೈನ್ ಮಾಡಿಸಿ ಕೊಟ್ಟು ಬಂದೇನ್ರಿ ನಾನು.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ತಡ್ಕೊ.
ಹ್ಞೂ
ಈಗ ಇದು ಎಷ್ಟು ಮೊಟ್ಟೆ ಆಗ್ತದ? ಎರಡು ವರ್ಷಕ್ಕೆ ಎರಡು ಎರಡು ತಿಂಗಳಿಗೆ ಎಷ್ಟು ಮೊಟ್ಟೆ ಆಗ್ತದ?
ಮುನ್ನೂರ ಆದ್ರಿ ಮೇಡಮ್. ಅದು ನಾಲ್ಕುನೂರು ಮೊಟ್ಟೆ ಆಗತ್ರಿ ಮೇಡಮ್ ನೋಡ್ರಿ.
ಹಾ, ಇಲ್ಲಿ ಬಾ. ನಿನಗೆ ಇಲ್ಲಿ ಎಷ್ಟು ಮೊಟ್ಟೆ ಬಂದದ ಇಲ್ಲಿ? ಒಂದ್ ನಿಮಿಷ ಇಲ್ಲಿ ಕೇಳಮ್ಮ, ನಾನು ಹೇಳೋದ್ ಕೇಳಿ. ಇಲ್ಲಿ ಎಷ್ಟು ಬಂದದ?
ಆಯ್ತು. ಹ್ಮ್
ಇಲ್ಲಿ ಎಷ್ಟು ಬಂದದ? ಒಂದ್ ನಿಮಿಷ, ಎಷ್ಟು ಬಂದದ?
ಅದು ಏಳು ಸಾವಿರದ ಐವತ್ತಾರು ಆಯ್ತ್ರಿ ಮೇಡಮ್.
ನನಗ ನಾಲ್ಕು ವರ್ಷ ಭಾಗ ಆಗ್ಬೇಕು. ನಾನ್ ನಿಮ್ ಕತೆ ಕೇಳಲ್ಲ, ನಾಲ್ಕು ವರ್ಷ ಭಾಗ ಆಗ್ಬೇಕು.
ಈಗ ನೋಡ್ರಿ, ನಾವ್ ತಂದು ಹಾಕಿದಾದ್ರಿ ಮೇಡಮ್, ನಾವೇನ್ ಸುಳ್ಳು ಆಡಲ್ಲ
ನಮ್ಗಿನ್ನ ಆರ್ನೂರ್ ರೂಪಾಯಿ ಕಡಿಮೆ ಹಾಕ್ಯಾರ, ಲೆಕ್ಕ ಮಾಡ್ರಿ.
ಇಲ್ಲಿ
ಈಗ ಎರಡ್ ತಿಂಗಳದ್ರಾಗ
ರೀ.
ನೋಡಮ್ಮ, ಇಲ್ಲಿ ನೋಡು, ಒಂದ್ ನಿಮಿಷ.
ಆರ್ನೂರ್ ರೂಪಾಯಿ ಕಡಿಮೆ ಹಾಕ್ಯಾರಿ.
ಸಾವಿರ ಐನೂರು ಕೊಡ್ರಿ
ಈಗ ಕಡಿಮೆ
ಏ ಅಮ್ಮ, ಒಂದ್ ನಿಮಿಷ
ನೀ
ಅಂದ್ರಿ ಮೇಡಮ್,
ಹಾಕಿದಾಗ ನಾವ್ ಎಲ್ಲಿಂದ ಕೊಡಮ್ರಿ?
ಅದ್ನೇ ಹೇಳು,
ಹಂಗ
ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ
ಅದ ಹೇಳ ನೀನು.
ಭಾಗ ಮಾಡ್ರಿ.
ಕೇಳ.
ಹ್ಮ್.
ಈಗ ನಾನ್ ಲೆಕ್ಕ ಮಾಡಿ ಹೇಳ್ತೀನಿ.
ನೀವು ಅನ್ನಕ್ ಹೋಗ್ಬೇಡ್ರಿ ನೀವು.
ಇನ್ನೂ ಎಷ್ಟಾಗ್ತದ?
ಅಲ್ಲಿ ಆದ್ರೆ ಅದ್ರಾಗ ಎಷ್ಟ ಗೊತ್ತಾಗ್ತದ, ಇದು ಪಾಸ್ಬುಕ್ ಕೊಡ್ತೀನಿ
ಹದಿನೆಂಟು ನೂರ. ಒಂದ್ ನಿಮಿಷ ಕೇಳ, ಹದಿನೆಂಟು ನೂರ ಆಗ್ತದಿಲ್ಲ?
ಎಲ್ಲ ಕಡಿಮೆ ಆದ್ರೆ ಹೆಚ್ಚಿಗೆ ಯಾಕೆ ಕೊಡ್ಬೇಕು?
ನಾನೇ ಕೊಡಕ್ ಹೋಗಿ. ಮತ್ತೆ ಅವತ್ತು ಐದ್ನೂರ್ ಕೊಟ್ಟು ಹೋಗಿ ಕೊಡ್ರಿ ರೊಕ್ಕ ಕೊಡ್ರಿ ಅಂದ್ರೆ ಎಲ್ಲಿಂದ
ಏನಂತಲ್ಲ ಹೋಗಿ
ನಮ್ಮದ್ರಾಗ ಆರ್ನೂರ್ ರೂಪಾಯಿ ಕಡಿಮೆ ಹಾಕ್ಯಾರ ಅಂತ ಹೇಳಕತ್ತೀನಿ. ಈಗ ಈಗ ಪಾಸ್ಬುಕ್ ಕೊಡ್ತೀನಿ.
ಎಲ್ಲಿ ಹಾಕ್ಯಾರ ಕಡಿಮೆ?
ಈ ತಿಂಗಳ ಎರಡ್ ತಿಂಗಳದ ಅಂತ ಹೇಳಿದ್ರಲ್ರಿ, ಅದ್ರಾಗ ಕಡಿಮೆ ಹಾಕ್ಯಾರ. ಇದು ನೀವು ಭಾಗ ಮಾಡಿ, ಅದೇ ನಾನು ಪಾಸ್ಬುಕ್ ಕೊಡ್ತೀನಿ ಪಿ ಅಂತಂದ್ರೆ
ಇಲ್ಲಿ ಐತಲ್ಲಮ್ಮ, ಎಲ್ಲಿ ಎಸ್ ಬಿ ತೆಗಿ. ನಿಂದ ಯಾವ ಊರು ಹೇಳು?
ಜಗಳ ಯಾಕೆ ಆಡದ್ರಿ ಮೇಡಮ್?
ನಾನು ಹಾಕ್ತಾರ.
ನಾವೇನ್ ಒಂದಿನ ಮಾಡೇವಲ್ಲ, ಮಾಡಲ್ಲ ರೀ ನಾವು
ಅದಕ್ಕೆ ಎಷ್ಟು ಚಂದ ಮಾತಾಡಕತ್ತೀರಿ ನೋಡು. ಎಲ್ಲಾರು ಬಾಯಿ ಮುಚ್ಚಾಡ್ ಕುಂತಾರ, ನೀವಿಬ್ಬರು ಬಾರಿ ನಡ್ಸಿರಿ. ಯಾಕ ಇಲ್ಲಿ
ನಮಗ್ ರೊಕ್ಕ ಕಡಿಮೆ ಹಾಕ್ಯಾರಿ ಆರ್ನೂರ್ ರೂಪಾಯಿ.
ಮೇಡಮ್.
ನಾವ್ ಗಪ್ಪನ ಹೆಂಗ್ ಕೊಡಮ್ರಿ? ನೀವು ರೊಕ್ಕ ಇಸ್ಕೊಳಕತ್ತೀರಿ
ಅಮ್ಮ, ಇಲ್ಲಿ ನೋಡು,
ಅಲ್ಲ ರೀ, ನೀವು ಒಂದ್ ವರ್ಷ ಅಂತೀರಿ.
ಆರ್ನೂರ್ ರೂಪಾಯಿ ಎಲ್ಲಿಂದ ತಂದ್ ಹಾಕ್ರಿ?
ಒಂದ್ ಸೆಕೆಂಡ್. ಆರ್ ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ.
ಹಾ, ಇನ್ನ ನಮ್ಗ್ ಈಗ ನೀವು ನಾಲ್ಕು ವರ್ಷ ಮಾಡಿದ್ರಲ್ರಿ, ಯಾ ಒಂದ್ ತಿಂಗಳಕ್ಕೆ ಎರಡು, ಅದ್ರಾಗ ಲೆಕ್ಕ ಮಾಡ್ರಿ. ನನ್ಗಿನ್ನ ಆರ್ನೂರ್ ರೂಪಾಯಿ ಕಡಿಮೆ ಹಾಕ್ಯಾರಿ. ಏಳ್ ಸಾವಿರದ ಎರಡ್ನೂರ್ ರೂಪಾಯಿ ಆಗ್ಬೇಕ್ರಿ.
ಎಷ್ಟಾಗ್ಯಾರ
ಆರ್ ಸಾವಿರ ಏಳ್ನೂರ್ ಬಂದದ, ಏಳ್ ಸಾವಿರ ಎರಡ್ನೂರ್ ಆಗ್ಬೇಕ್ರಿ ನೀವು ಲೆಕ್ಕ ಪ್ರಕಾರ.
ಇಲ್ಲ ಅಕ್ಕ, ಪೆನ್ ತಗೊಂಡಿಲ್ಲ ನಾನು ಬರೆಯಕ್ಕೆ.
ಅದು ನೀವು ನಾಲ್ಕು ವರ್ಷ ಸರ್ ಪ್ರಕಾರ
ಈಗ ಒಟ್ಟು ಸಂಖ್ಯೆ, ಒಂದ್ ನಿಮಿಷ, ಒಟ್ಟು ಸಂಖ್ಯೆ ಗೊತ್ತದ ಒಂದು ಒಂದ್ ತಿಂಗಳು.
ನಮ್ಗೆ ಹಾಕೇ ಇಲ್ಲ ಅಲ್ಲಿ.
ಕೊಡ್ಲೆ ಏನಕ್ಕ?
ಅಲ್ಲಮ್ಮ, ನಾನು ಹೇಳೋದನ್ನ ಕೇಳ.
ಹುಚ್ಚಮ್ಮಕ್ಕ, ಪೆನ್ ಕೊಡ್ಲೆ ಏನು?
ನಿನ್ಗೆ ಎಷ್ಟು ಬಂದ ಮೊಟ್ಟೆ?
ಫೆಬ್ರವರಿದಾಗ ಮುನ್ನೂರು ಬಂದಾವ.
ಕೊಟ್ ತಗಲಿಲ್ಲ, ನಾನ್ ನನ್ನದ್ರಲ್ಲೇ ತುಂಬಿದೆ.
ನಾವು ಗಲಾಟೆ ಮಾಡಾಕತ್ತೀವಿ.
ಅಲ್ಲ, ನಾನ್ ನನ್ನದ್ರಲ್ಲೇ ತುಂಬಿನಿ.
ಫೆಬ್ರವರಿದಾಗ ಫೆಬ್ರವರಿದಾಗ ಒಂದೇ ಹಾಕಿ.
ಈಗ ನಿನ್ನ ತರ್ದಾಗ ನೀ ಮಾತಾಡಿ, ಈಕಿಂದ ಒಂದೇ ಹೇಳು.
ರೊಕ್ಕ ಕೊಟ್ಟಿಲ್ಲ ನೀನು?
ಹೇಳಿ.
ಕೊಡಾಕ ಮತ್ತೆ ಅದು ವೋಚರ್ ಅಕ್ಕ.
ನಿಂದೆ.
ಜನವರಿ, ಫೆಬ್ರವರಿ, ಮಾರ್ಚ್ ಅಂದ್ನಲ್ಲಕ್ಕ.
ಅಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳೋದ್ ಕೇಳು.
ನಾನು ಫೆಬ್ರವರಿ ಎರಡು ಹಾಕೊಂಡಿ, ನೀನು ಮಾರ್ಚಿಂದ ಹಾಕೊಂಡಿಲ್ಲ.
ಒಂದು ನಿಮಿಷ, ನಾನು ಹೇಳೋದ್ ಕೇಳು.
ತಗಕ್ಕ.
ಒಂದು ಒಂದು ಇಷ್ಟು ದುಡ್ಡು ಬಂದದ.
ಇಲ್ಲೇ ಮನ್ಯಾಗ ಐತಲ್ಲ.